ನಮಗೂ ದಿಗ್ಲತ್ಬಿಟ್ಟು ಒಬ್ಬೊಬ್ರು ಒಂದೊಂದ್ ಕಡೆ ಪೇರಿ ಕಿತ್ಬಿಟ್ಟು ನನಗ್ ಹೊಡೆದಿರೋ ಎಣ್ಣೆ ನಿಶಾ ಎಲ್ಲ ಹಂಗೆ ಇಳ್ದೋಗ್ಬಿಡ್ತು.
ಹಾ. ಹಾ.
ಹಲೋ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ R C B versus R R ನಡುವಿನ ಪಂದ್ಯದಲ್ಲಿ ಆರ್ ಸಿ ಬಿ ಅವರು ಭರ್ಜರಿಯಾಗಿ ಜಯ ಕೂಡ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅದು ಕೂಡ ಹೋಮ್ ಗ್ರೌಂಡ್ ಅಲ್ಲಿ ಇದು ಫಸ್ಟ್ನೇ ಮ್ಯಾಚ್ ಅಂತ ವಿನ್ ಆಗ್ತಾ ಇರೋದು. ಇನ್ನು ಮೂರು ಮ್ಯಾಚ್ನ ಕೂಡ ಕಂಟಿನ್ಯೂಸ್ ಆಗಿ ಸೋತಿದ್ರು ಕೂಡ ಈ ಮ್ಯಾಚ್ ನಲ್ಲಿ ಈಗ ರಾಜಸ್ಥಾನ್ ವಿರುದ್ಧ ಗೆದ್ದರೆ ಅಂತ ಹೇಳ್ಬೋದು. ಹನ್ನೊಂದು ರನ್ಗಳಿಂದ ಈ ಮ್ಯಾಚ್ ನ ಗೆದ್ದಿದ್ದಾರೆ. ಮತ್ತೆ ಇದಕ್ಕೆ ಪ್ರಮುಖ ಕಾರಣವಾಗಿ ಹೇಜಲ್ವುಡ್ ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ನಾಲ್ಕು ವಿಕೆಟ್ ನ ಪಡ್ಕೊ ಕೂಡ ಪಡ್ಕೊಂಡಿದ್ದಾರೆ. ಮತ್ತೆ ಎಕನಾಮಿಕಲ್ ಕೂಡ ಇದ್ರು. ಮತ್ತೆ ಭುವನೇಶ್ವರ್ ಕುಮಾರ್ ಅವರು ಈ ಎಕ್ಸ್ಪೆನ್ಸಿವ್ ಕೂಡ ಆದ್ರು. ಮತ್ತೆ ಅಷ್ಟೇ ಅವರು ಕೂಡ ಎಕ್ಸ್ಪೆನ್ಸಿವ್ ಆದ್ರು ಅಂತ ಹೇಳ್ಬೋದು. ಮತ್ತೆ ಕೃಣಾಲ್ ಪಾಂಡ್ಯ ಅವರು ಇಲ್ಲಿ ಕ್ರೂಷಿಯಲ್ ವಿಕೆಟ್ಗಳನ್ನ ಪಡ್ಕೊಂಡು ಮ್ಯಾಚ್ ನ ಸೆಟ್ ಕೂಡ ಮಾಡಿಕೊಟ್ರು ಅಂತ ಹೇಳ್ಬೋದು ಕೃಣಾಲ್ ಪಾಂಡ್ಯ ಅವರು. ಮತ್ತೆ ಇಂಪಾರ್ಟೆಂಟ್ ವಿಕೆಟ್ ನ ಕೂಡ ಪಡ್ಕೊಂಡ್ರು. ಇನ್ನು ಮೊದಲಡಿಕೆ ನೋಡೋದಾದ್ರೆ ಕೂಡ ಆರ್ ಸಿ ಬಿ ಅವರು ರಾಜಸ್ಥಾನ್ ಅವರು ಟಾಸ್ನ ಗೆಲ್ತಾರೆ. ಏನು ರಾಜಸ್ಥಾನ್ ಅವರು ಟಾಸ್ ಗೆಲ್ತಿದ್ದಂಗೆ ಮ್ಯಾಚ್ನ ಕೂಡ ಗೆಲುವ ಭರವಸೆಯಲ್ಲಿ ಕೂಡ ಇರ್ತಾರೆ ಅಂತ ಹೇಳ್ಬೋದು. ಮತ್ತೆ ರಾಜಸ್ಥಾನ್ ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಆರ್ ಸಿ ಬಿ ಬ್ಯಾಟಿಂಗ್ ಅನ್ನು ಬಿಟ್ಕೊಳ್ತಾರೆ. ಮತ್ತೆ ಆರ್ ಸಿ ಬಿ ಅವರು ಕೂಡ ಡೀಸೆಂಟ್ ಆಗಿ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ನೋ ಲಾಸ್ ಅಲ್ಲಿ ಇಬ್ರು ಕೂಡ ಚೆನ್ನಾಗಿ ಹೊಡಿತಿರ್ತಾರೆ. ಫಿಲ್ ಸಾಲ್ಟ್ ಅವರು ಬೇಗ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಆದ್ರೂ ಕೂಡ virat kohli ಅವರು ಹಾಫ್ ಸೆಂಚುರಿ ಕೂಡ ಹೊಡಿತಾರೆ. ಮತ್ತೆ ಎಪ್ಪತ್ತು ರನ್ಗಳಿಗೆ ಅವರು ಕೂಡ ಔಟ್ ಆಗ್ತಾರೆ ಅಂತ ಅವರು ಮತ್ತೆ ದೇವದತ್ ಪಡಿಕಲ್ ಅವರು ಕೂಡ ಫಿಫ್ಟಿ ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ. ಮತ್ತೆ ಪಡಿಕಲ್ ಕೂಡ ಫಿಫ್ಟಿ ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಫಸ್ಟ್ನೇ ಓಪನಿಂಗ್ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬರುತ್ತೆ, ಡೀಸೆಂಟ್ ಅಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಪಡಿಕಲ್ ಕೂಡ ಫಿಫ್ಟಿ ಹೊಡಿತಾರೆ. ಮತ್ತೆ ಇದು virat kohli ಅವರು ಫಿಫ್ಟಿ ಕೂಡ ಹೊಡಿತಾರೆ ಅಂತ. ಮತ್ತೆ ಕೊನೆಯಲ್ಲಿ ಬಂತ ಜಿತೇಶ್ ಶರ್ಮಾ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾರೆ. ಮತ್ತೆ ಇವ್ರ ಜೊತೆ ಟಿಮ್ ಡೇವಿಡ್ ಅವರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಟೋಟಲ್ ಆಗಿ ಕೂಡ ಇನ್ನೂರ ಆರು ರನ್ಗಳನ್ನ ಕೂಡ ಹೊಡಿತಾರೆ ಇನ್ನು ಎರಡು ಆರ್ ಸಿ ಬಿ ಅವರು ಇನ್ನು ಇಪ್ಪತ್ತು ಓವರ್ಗೆ ಅಂತ ಹೇಳ್ಬೋದು. ಇದನ್ನು ಚೇಸ್ ಮಾಡೋಕ್ಕೆ ಬಂದಂತ ಇನ್ನು ರಾಜಸ್ಥಾನದವರು ಚೇಸ್ನ ಮಾಡೋಕೆ ಬರ್ತಾರೆ ಅಂತ ಹೇಳ್ಬೋದು. ಇನ್ನು ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್ನ ಕೂಡ ಕಲೆ ಹಾಕಿರ್ತಾರೆ. ಮತ್ತೆ ಟಾರ್ಗೆಟ್ ಕೂಡ ಟೂ ಹಂಡ್ರೆಡ್ ಪ್ಲಸ್ ಇರೋದ್ರಿಂದ ಜೈಸ್ವಾಲ್ ಅವರು ಎಂದಿನಂತೆ ಸ್ಫೋಟಕವಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಅವರು ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ಇಲ್ಲಿ ಓಪನರ್ ಆದಂತ ವೈಭವ್ ಸೋಮ ಸೂರ್ಯವಂಶಿ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾರೆ. ಇಬ್ರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡಿ ಫಿಫ್ಟಿ ರನ್ ಪವರ್ ಪ್ಲೇನಲ್ಲಿ ಕೂಡ ಫಿಫ್ಟಿ ರನ್ಗಳನ್ನ ಕೂಡ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಜೈಸ್ವಾಲ್ ಅವರು ಕೂಡ ನಲವತ್ತೊಂಬತ್ತು ರನ್ಗಳಿಗೆ ಆಡಿ ಅವರು ಕೂಡ ಔಟ್ ಆಗ್ತಾರೆ. ಮತ್ತೆ ಇವರು ಕೂಡ ಬೇಗ ಔಟ್ ಆಗ್ತಾರೆ ಅಂತ. ಇನ್ನು ಕೊನೆಯಲ್ಲಿ ಬಂದಂತ ಜುರೇಲ್ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾರೆ. ಅವರು ಕೂಡ ನಲವತ್ತೇಳು ರನ್ಗಳನ್ನ ಹೊಡಿತಾರೆ. ಇನ್ನು ಮಿಕ್ಕಂತೆ ಯಾರು ಕೂಡ ಅಷ್ಟೊಂದು ಡ್ಯಾಮೇಜ್ ಕೂಡ ಮಾಡಿಲ್ಲ. ನಿತೀಶ್ ರಾಣಾ ಅವರು ಕೂಡ ಒಂದು ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಿರ್ತಾರೆ. ಅವ್ರನ್ನೂ ಕೂಡ ವಿಕೆಟ್ನ ತಗೊಳ್ತಾರೆ ಅಂತ ಹೇಳ್ಬೋದು ಕೃಣಾಲ್ ಪಾಂಡ್ಯ ಅವರು. ನೆಕ್ಸ್ಟು ರಿಯಾನ್ ಪರಾಗ್ ಅವರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿರ್ತಾರೆ. ಅವರು ವಿಕೆಟ್ನ ಕೂಡ ಪಡ್ಕೊಳ್ತಾರೆ. ಮತ್ತೆ ಆರ್ ಸಿ ಬಿ ಅವರು ಹನ್ನೊಂದು ರನ್ಗಳಿಂದ ಕೂಡ ವಿನ್ ವಿಜಯ್ ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಹೈಜಲ್ವುಡ್ ಅವರು ಇಲ್ಲಿ ನಾಲ್ಕು ವಿಕೆಟ್ನ ಪಡ್ಕೊಂಡು power player of the match award ಕೂಡ ಪಡ್ಕೊಂಡಿದ್ದಾರೆ.